ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಪ್ರಿಯರೇ, ನಾವು ಆದಿಕಾಂಡ ಒಂದನೇ ಅಧ್ಯಾಯ ಒಂಬತ್ತರಿಂದ ಹದಿಮೂರನೇ ವಚನವನ್ನ ಧ್ಯಾನ ಮಾಡ್ತೇವೆ. ಹಾಗೆಯೇ ಆಯಿತು ಈ ಟೈಟಲ್ ಮೇಲೆ ನಿಮ್ಮೊಂದಿಗೆ ನಾನು ಮಾತನಾಡ್ತೇನೆ. ಈಗ ಓದಿಕೊಳ್ಳೋಣವಾ? ಅನಂತರ ದೇವರು ಆಕಾಶದ ಕೆಳಗಿರುವ ನೀರೆಲ್ಲ ಒಂದೇ ಸ್ಥಳದಲ್ಲಿ ಕೂಡಿಕೊಳ್ಳಲಿ, ಒಣನೆಲವು ಕಾಣಿಸಲಿ ಅಂದನು. ಹಾಗೆಯೇ ಆಯಿತು. ದೇವರು ಒಣನೆಲಕ್ಕೆ ಭೂಮಿ ಎಂದು, ಜಲಸಮೂಹಕ್ಕೆ ಸಮುದ್ರವೆಂದು ಹೆಸರಿಟ್ಟನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ತರುವಾಯ ದೇವರು ಭೂಮಿಯು ಹುಲ್ಲನ್ನು ಬೀಜ ಬಿಡುವ ಕಾಯಿ ಪಲ್ಯದ ಗಿಡಗಳನ್ನು ಬೆಳೆಸಲಿ ಮತ್ತು ಬೀಜವುಳ್ಳ ಹಣ್ಣಿನ ಮರಗಳನ್ನು ಅವುಗಳ ಜಾತಿಗನುಸಾರವಾಗಿ ಹುಟ್ಟಿಸಲಿ ಎಂದು ಹೇಳಿದನು. ಹಾಗೆಯೇ ಆಯಿತು. ಭೂಮಿಯಲ್ಲಿ ಹುಲ್ಲು ಬೆಳೆಯಿತು. ತಮ್ಮ ತಮ್ಮ ಜಾತಿಯ ಪ್ರಕಾರ ಬೀಜ ಬಿಡುವ ಕಾಯಿ ಪಲ್ಯದ ಗಿಡಗಳು ಉಂಟಾದವು. ತಮ್ಮ ತಮ್ಮ ಜಾತಿಗೆ ಅನುಸಾರವಾಗಿ ಬೀಜವುಳ್ಳ ಹಣ್ಣಿನ ಮರಗಳು ಕಾಣಿಸಿದವು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವು ಆಗಿ ಮೂರನೆಯ ದಿನ ಆಯಿತು. ಹಾಗೆಯೇ ಆಯಿತು ಎಂಬುದಾಗಿ ನಾವು ನೋಡ್ತೀವಿ. ಅಂದ್ರೆ ಸೈತಾನು ದೇವರು ಉಂಟು ಮಾಡಿದ್ದನ್ನ ಗಲಿಬಿಲಿ ಮಾಡ್ತಾನೆ, ಬೇರೆ ಬೇರೆ ಮಾಡ್ತಾನೆ, ಕ್ರಮವಿಲ್ಲದೆ ಇರುವಾಗ ಮಾಡ್ತಾನೆ, ಬರಿದಾಗ ಮಾಡ್ತಾನೆ. ಆದ್ರೆ ದೇವರು ಏನ್ ಹೇಳಿದ್ರು ಹಾಗೆ ಆಯ್ತು ಎಂಬುದಾಗಿ ನಾವು ನೋಡ್ತೀವಿ. ಅಂದ್ರೆ ಇಲ್ಲಿ ದೇವರು ಎಲ್ಲವನ್ನ ಆತನ ವಿಂಗಡಣೆ ಮಾಡ್ತಾರೆ. ಎರಡನೇದಾಗಿ ದೇವರು ಏನ್ ಮಾಡ್ತಾರೆ, ಪ್ರತಿಯೊಂದು ಕಾಯಿ ಪಲ್ಯದ ಗಿಡಗಳು ಬೆಳೆಯಲಿ, ಹುಟ್ಟಲಿ ಆ ಎಂಬುದಾಗಿ, ಆ ಕಾಣಲ್ಪಡಲಿ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿ ಇಲ್ಲಿ ನಾವು ನೋಡ್ತಾ ಇರುವಂತ ಇವತ್ತು ಸೌಂದರ್ಯ, ಪ್ರತಿಯೊಂದು ಹಣ್ಣಿನ ಮರಗಳಿರ್ಬೋದು, ಮನುಷ್ಯನಿಗೆ ಆರೋಗ್ಯಕ್ಕೆ ಬೇಕಾದಂತ ಒಂದೊಂದು ಕಾಯಿ ಪಲ್ಯಗಳು ಪ್ರತಿಯೊಂದೊಂದು ಸಹ ನಮಗೋಸ್ಕರವಾಗಿ ದೇವರು ಮೊದಲೇ ತಯಾರು ಮಾಡ್ಬಿಟ್ರು. ಪ್ರಿಯ ದೇವರ ಮಕ್ಕಳೇ, ಭಯಪಡ್ಬೇಡಿ. ಸೈತಾನ್ ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವಮಾನದಲ್ಲಿ ಏನ್ ಮಾಡಿದ್ದಾನೆ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡಿರ್ಬೇಡಿ. ದೇವ್ರು ಮಾಡೋದಕ್ಕೆ ಹೋಗ್ತಾರೆ. ದೇವ್ರು ಏನ್ ಮಾಡ್ತಾರೋ ಅದನ್ನೇ ನೀವು ಧ್ಯಾನ ಮಾಡ್ರಿ. ದೇವ್ರು ಏನ್ ಮಾಡ್ತಾರೋ ಅದನ್ನೇ ನೀವು ಹೇಳುವಾಗ ಹಾಗೆಯೇ ಆಯಿತು ಎಂಬುದಾಗಿ ನಾವು ನೋಡ್ತೀವಿ. ಹಾಗಾದ್ರೆ ದೇವ್ರ ವಾಕ್ಯ ತೆಗೆದುಕೊಳ್ಳಿ. ಎಲ್ಲಿ ಬರಿದಾಗಿದೆ, ಎಲ್ಲಿ ಕ್ರಮವಿಲ್ಲದೆಯೂ ಇದೆ, ಆ ಒಂದು ಸ್ಥಳಕ್ಕೆ ದೇವರು ಯಾವ ವಾಕ್ಯ ನುಡಿತಾ ಇದ್ದಾರೆ ಆ ವಾಕ್ಯವನ್ನ ನೀವು ತೆಗೆದುಕೊಂಡು ಬರೆದಿಟ್ಟು ಅದನ್ನ ಬಾಯಿಂದ ನೀವು ಅರಿಕೆ ಮಾಡುವಾಗ ಹಾಗೆಯೇ ಆಗುತ್ತೆ. ದೇವರು ಹೇಳಿದ ಹಾಗೆ ಆಗಿದ್ರೆ ದೇವರ ಮಕ್ಕಳಾದ ನಾವು ಸಹ ಹೇಳುವಂತ ದೇವರ ವಾಕ್ಯದ ಪ್ರಕಾರವೇ ದೇವರು ಮಾಡ್ತಾರೆ. ಕರ್ತನು ತಾನೇ ಅದೇ ರೀತಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಹೌದಪ್ಪ, ಸೈತಾನು ಮಾಡಿರುವಂಥದ್ದು, ಹೇಳಿರುವಂಥದ್ದು ಅನೇಕ ಕಾರ್ಯಗಳು ನಮ್ಮ ಜೀವಮಾನದಲ್ಲಿ ನಡೆದ್ರು ಸಹ ಅದನ್ನೆಲ್ಲ ತಂದೆ ದೇವರೇ ಏನು ಇಲ್ಲದ ಹಾಗೆ ಮಾಡೋದಕ್ಕೆ ನಿನ್ನ ರಕ್ತಕ್ಕೆ, ನಿನ್ನ ಗಾಯಕ್ಕೆ ಮಾತ್ರ ಶಕ್ತಿ ಉಂಟು, ನಿನ್ನ ವಾಕ್ಯಕ್ಕೆ ಶಕ್ತಿ ಉಂಟು. ಯಾರ್ಯಾರ ಜೀವಮಾನದಲ್ಲಿ ಸೈತಾನ ಏನೇನು ಆರಂಭ ಮಾಡಿದ್ದಾನೆ ಅದನ್ನೆಲ್ಲ ಅಂತ್ಯಗೊಳಿಸುವುದಕ್ಕೆ ನಿನ್ಗೆ ಶಕ್ತಿ ಇದೆ, ಅದಕ್ಕಾಗಿ ಸ್ತೋತ್ರ. ನೀನು ಅಂತ್ಯಗೊಳಿಸಿದ್ಯಾ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಯೇಸು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬಾದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು. ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.